ನನ್ನ ತುಳು ಚಿತ್ರ ಎಲ್ಲ ಚಿತ್ರಗಳಿಗೂ ಆಶೀರ್ವಾದ ಮಾಡಿದ್ದೀರಿ. ಪತ್ರಿಕಾ ರಂಗ ಆಗಲಿ, ಮಾಧ್ಯಮದವರಾಗಲಿ, ಎಲ್ಲ ನಮ್ಮ ಚಿತ್ರಗಳಿಗೂ ಭಾಳ ದೊಡ್ಡ ಮಟ್ಟದ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ. ಈ ಸಲ ಕೂಡ ಒಂದು ದೊಡ್ಡ ಮಟ್ಟದ ಪ್ರೋತ್ಸಾಹವನ್ನು ಕನ್ನಡ ಚಿತ್ರಕ್ಕೆ ಕೊಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಪ್ರಪ್ರಥಮ ಬಾರಿ ಕನ್ನಡ ಸಿನಿಮಾ ಮಾಡಿದ್ದೇವೆ. ನಮ್ಮ ಟೀಮ್ ವರ್ಕ್, ನಮ್ಮ ಟೀಮಲ್ಲಿ ಬೊಳ್ಳಿ ಮೂವೀಸ್ನ ಈ ಟೀಮು ಎಲ್ಲರೂ ಸೇರಿ ಈ ಕನ್ನಡ ಸಿನಿಮಾವನ್ನು ಮಾಡಿದ್ದೀವಿ. ನೀವು ಆಶೀರ್ವಾದ ಮಾಡಿದರೆ, ಪ್ರೋತ್ಸಾಹ ಮಾಡಿದರೆ ಇನ್ನೊಂದು ಸಿನಿಮಾ ಖಂಡಿತ ಮಾಡ್ತೇನೆ ಅಂತ ಭರವಸೆ ಕೊಟ್ ಕೊಡ್ತಾ ಇದ್ದೇನೆ. ಈ ಸಿನಿಮಾ ಒಂದು ಅನಿರೀಕ್ಷಿತವಾಗಿ ನನಗೆ ಒಲಿದು ಬಂದದ್ದು. ಅನಿರೀಕ್ಷಿತವಾಗಿ ನಾನು ಈ ಸಿನಿಮಾ ಸ್ಕ್ರಿಪ್ಟ್ ಇತ್ತು. ದೇವರು ದೇವರಂಥ ಒಬ್ಬ ಮನುಷ್ಯನನ್ನು ಕರೆಸಿ, ನನ್ನನ್ನು ಬೆಂಗಳೂರಿಗೆ ಕರೆಸಿ ನನಗೊಂದು ಸಿನಿಮಾ ಮಾಡಿಕೊಡಿ ಅಂತ ಕೇಳಿದರು. ಆ ದೇವರು ದೇವರಂಥ ಮನುಷ್ಯ, ನಮ್ಮ ಆತ್ಮೀಯ ಮಿತ್ರರು ರವಿಯಣ್ಣ, ರವಿಕುಮಾರ್, ರಾಷ್ಟ್ರಕೂಟ ಫಿಲ್ಮ್ಸ್ನ ಕಿಂಗ್ಸ್ ಕ್ಲಬ್ನ ಮಾಲೀಕರವರು, ರಾಷ್ಟ್ರಕೂಟ ಅಂತ ಭಾಳ ದೊಡ್ಡ ಸಂಸ್ಥೆಯ ಮಾಲೀಕರು. ಅದಕ್ಕಿಂತ ದೊಡ್ಡಾಗಿ ಅದಕ್ಕಿಂತ ದೊಡ್ಡಾಗಿ ಅವರು ತುಂಬ ತುಳು ಅಭಿಮಾನಿ. ಕನ್ನಡ ಆದರೂ ತುಳು ಅಭಿಮಾನಿ. ಅವರು ಕನ್ನಡ ನೋಡೋದಿಲ್ಲ, ತುಳು ನೋಡ್ತಾ ಇದ್ರು. ಅವರ ಆಫೀಸಲ್ಲಿ ದೊಡ್ಡ ಸ್ಕ್ರೀನ್ ಇದೆ. ನಾನು ಪ್ರಪ್ರಥಮ ಬಾರಿಗೆ ಹೋಗುವಾಗ ತುಳು ನನ್ನ ಸ್ಕಿಟ್ಟನ್ನು ನೋಡಿ ನಗ್ತಾ ಇದ್ರು. ಅಂಥ ಒಂದು ದೊಡ್ಡ ಅಭಿಮಾನಿಯಾಗಿ, ಸರ್ ನನ್ನ ಮಗನಿಗೆ ನೀವು ಒಂದು ಸಿನಿಮಾ ಮಾಡಬೇಕು, ನನ್ನನ್ನು ಕರೆಸಿದ್ರು. ನನ್ನನ್ನು ಕರೀಲಿಕ್ಕೆ ಬಂದದ್ದು ಪುತ್ತಾಕ ಹೂವಲ್ಲಿದ್ದಾರೆ, ಸ್ವಲ್ಪ ನಿಂತ್ಕೊಳ್ಳಿ ಸರ್. ಪುತ್ತು ಅಂದರೆ ಅದು ಒಂದು ಉಪ್ಪಿನಂಗಡಿಯ ಮುತ್ತು. ನಮ್ಮ ರಾಷ್ಟ್ರಕೂಟಕ್ಕೆ ಭಾಳ ಹತ್ರದವರು. ನಮ್ಮ ಶಂಶುದ್ದೀನ್ ಸಾರಿಗೆ ಪುತ್ತು ಬೇಕೇ ಬೇಕು, ಇಲ್ಲಂದರೆ ಆಗೋದಿಲ್ಲ. ಇನ್ನೊಬ್ಬರು ನಮ್ಮ ಶಂಶುದ್ದೀನ್ ಸರ್, ನಮ್ಮ ನಿರ್ಮಾಪಕರು, ಭಾಳ ಸ್ಟ್ರೈಟಾಗಿ ಮಾತಾಡುವಂಥ ನಿರ್ಮಾಪಕರು, ಭಾಳ ನೀಟಾಗಿ ಕ್ಲೀನಾಗಿ ನಮಗೆ ಮಾರ್ಗದರ್ಶನ ಕೊಟ್ಟವರು ಶಂಶುದ್ದೀನ್ ಸರ್. ಪುತ್ತಾಕ ಬಂದರು. ರವಿ ಸರ್ ಅಂತ ಗೊತ್ತಾ ಸರ್? ನನಗೆ ಗೊತ್ತಿಲ್ಲ. ನಿಮ್ಮನ್ನು ಕರ್ಕೊಂಡು ಬರ್ಲಿಕ್ಕೆ ಹೇಳಿದ್ದಾರೆ. ಯಾಕೆ ಹೊಡಿತಾರಾ? ಇಲ್ಲ, ನಿಮ್ಮ ಹತ್ರ ಅರ್ಜೆಂಟ್ ಕೆಲಸ ಇದೆ ಅಂತ ಬನ್ನಿ ಅಂತ ಕಾರಲ್ಲಿ ಕರ್ಕೊಂಡು ಹೋದರು. ನಾನು ಕಿಂಗ್ಸ್ ಕ್ಲಬ್ಗೆ ಅಲ್ಲಿ ಇಳಿದಾಗ ನನಗಿಂತ ಮೊದಲು ರವಿ ಸರ್ ಇದ್ದರು. ನಾನು ಕಾರಿಂದ ಇಳಿಯುವಾಗ ರವಿ ಸರ್ ನಿಂತಿದ್ರು. ಅಷ್ಟು ದೊಡ್ಡ ಜನ. ಏನು ಒಂದು ನಾನು ನಿರ್ಮಾಪಕ ಅಂತ ಅವರಿಗೆ ಗೊತ್ತಿಲ್ಲ. ಅದಕ್ಕಿಂತ ಮೊದಲು ಕಿಸ್ ಅಂತ ಒಂದು ಭಾಳ ಹದಿನೈದು ಕೋಟಿ, ಎಷ್ಟು ಕೋಟಿ ಸರ್ ಅದು? ಆಲ್ಮೋಸ್ಟ್ ಹದಿನೈದು ಕೋಟಿ ಹಾಕಿ ಕಿಸ್ ಅಂತ ಒಂದು ಸಿನಿಮಾ, ಅದರ ನಿರ್ದೇಶಕ ಹರ್ಷ ಅಲ್ಲ sir, A P Arjun, sorry A P Arjun ನಿರ್ದೇಶನ ಮಾಡಿದರು. ಭಾಳ ಸೌಂಡ್ ಆಗಿತ್ತು ಆ ಸಿನಿಮಾ, ಅವರಿಗೂ ಲಾಭನೂ ತಂದಿತ್ತು. ಇದು ಸೆಕೆಂಡ್ ಸಿನಿಮಾ ಮಾಡಿದರು. ನನ್ನ ಮಗನಿಗಾಗಿ ಮಾಡಿ ಪೃಥ್ವಿ ಅಜಯ್ ಅಂತ ನಿಮ್ಮ ಆಶೀರ್ವಾದ ಬೇಕು ಈ ಹುಡುಗನಿಗೆ. ಭಾಳ ಒಂದು ಕನ್ನಡ ಚಿತ್ರರಂಗಕ್ಕೆ ಬೇಕಾದ ಹುಡುಗ, ಭಾಳ ಒಂದು ಮುಗ್ಧ ಸ್ವಭಾವದ ಹುಡುಗ.
ಆ, ಅಜಯನ್ನು ಕಂಡಾಗ ನನಗೆ ತುಂಬ ಖುಷಿ ಆಯಿತು. ಅಂದರೆ ನಾನು ಪುರುಷೋತ್ತಮನನ್ನು ಯಾವ ರೀತಿಯಲ್ಲಿ ಕಲ್ಪನೆ ಮಾಡಿದೆ, ಅದೇ ಪುರುಷೋತ್ತಮ ನನಗೆ ಆ, ನೀಟಾಗಿ ಕಾಣ್ತಾ ಇದ್ದು. ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದು ಅದೇ ಪುರುಷೋತ್ತಮ ನನಗೆ ಬೇಕಿತ್ತು. ಅಷ್ಟೇ ಚೆನ್ನಾಗಿ ನಾನು ಹೇಳಿದಾಗೆ ಅಭಿನಯ ಮಾಡಿದ್ದಾನೆ. ಅಭಿನಯ ಅವನಿಗೆ ಅಷ್ಟು ಕಷ್ಟ ಇಲ್ಲ, ಯಾಕಂದರೆ ಕೇರಳದಲ್ಲಿ ಅದೇ ತರಬೇತು ಪಡೆದು ಎಷ್ಟು ಐದು ವರ್ಷ, ಎಷ್ಟು ವರ್ಷ, ಮೂರು ವರ್ಷ ತರಬೇತು ಪಡೆದು ನಾನೊಬ್ಬ ನಟನಾಗಬೇಕು, ಒಬ್ಬ ಉದ್ಯಮಿಯ ಮಗ, ಆ, ಉದ್ಯಮದ ಜೊತೆ ನಾನೊಬ್ಬ ನಟನಾಗಬೇಕು ಅಂತ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ಟ್ರೈನಿಂಗ್ ಆಗಿ ಬಂದವ. ನನಗೆ ಭಾಳ ಖುಷಿ ಆಯಿತು. ಆದರೂ ನಾನು ಒಂದೆರಡು ತಿಂಗಳು ವರ್ಕ್ಶಾಪ್ ತಗೊಂಡು ಅವನಿಗೆ ಆ, ಈ ಸಿನಿಮಾ ಶೂಟಿಂಗ್ ಆರಂಭ ಮಾಡಿದ್ದೇವೆ. ನನಗೆ ಆ, ಧೈರ್ಯ ಯಾಕೆ ಅಂತ ಹೇಳಿದರೆ, ನನ್ನ ನನ್ನ ಜೊತೆ ಬೊಳ್ಳಿ ಮೂವೀಸ್ ಒಂದು ಕ್ಲೀನ್ ಸಿನಿಮಾ ಗೊತ್ತಿರೋ ತಂಡ, ಅದರ ಅದಕ್ಕಿಂತ ಹೆಚ್ಚಾಗಿ ಅರ್ಜುನ್ ಅವ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದೆ. ನನಗೆ ಸ್ವಲ್ಪ ಫುಲ್ ಧೈರ್ಯ ನಿಜವಾಗಿ ಎಲ್ಲ. ಆ, ಅರ್ಜುನ್ ಬಿಹೈಂಡ್ the camera, ಅವನಿಗೆಲ್ಲ ಗೊತ್ತು. ಆ, ಈಗ ಎರಡು ಸಿನಿಮಾ ಕೂಡ ನಿರ್ದೇಶನ ಮಾಡಿದ್ದಾನೆ, ಎರಡು, ರಾಪಟ ಹಾಗೂ ಅಬತರ. ಆಮೇಲೆ ನಮ್ಮ ಟೀಮ್ ಅಲ್ಲಿ ಹಿಂದೆ ನಿಂತಿದ್ದಾರೆಲ್ಲ, ಅನೂಪ್, ವಿಕ್ರಮ್, ಸ್ಯಾಂಡಿ, ಸಂತೋಷ್, ಅದೊಂದು ಪ್ರಶಾಂತ್ ಕಲ್ಲಡ್ಕ, ಒಂದು ಬಹಳ ಒಂದು ಎಲ್ಲರೂ ಅವರು ನಿರ್ದೇಶಕರೇ ಅಂತ ಒಂದು ಒಳ್ಳೆಯ ಟೀಮ್ ಇತ್ತು. ಮತ್ತು Vishnu sir camera, cinematography Vishnu sir ಅವರು ಸಹ ತುಂಬ ಆ, ಪ್ರಶಸ್ತಿ ಪಡೆದಂಥ ನಿರ್ದೇ ಸಿನಿಮಾಟೋಗ್ರಫರ್ ಅವರು ಅವರು ಸಿಕ್ಕಿದ್ರು. ಒಂದು ಒಳ್ಳೆಯ ಟೀಮ್ ಸಿಕ್ಕಿತ್ತು, ಜೊತೆಗೆ ನಿರ್ಮಾಪಕರ ಪ್ರೋತ್ಸಾಹ ಸಿಕ್ಕಿತ್ತು. ಇದರಿಂದ ಈ ಪುರುಷೋತ್ತಮ ಪ್ರಸಂಗ ಆರಂಭ ಆಯಿತು. ಆಮೇಲೆ ಮಧ್ಯ ನಮಗೆ ಸ್ವಲ್ಪ ಆ, ಕೊರೋನಾದ ಸ್ವಲ್ಪ ತಡೆ ಆಯಿತು. ಇದರಿಂದ ಸ್ವಲ್ಪ ಲೇಟಾಗಿ ಬಿಡುಗಡೆ ಆಗ್ತಾ ಇದೆ. ಈಗ ನೀವು ಟ್ರೈಲರ್, ಟೀಸರೆಲ್ಲ ನೋಡಿರ್ಬೋದು, ಹಾಡುಗಳನ್ನು ನೋಡಿರ್ಬೋದು. ಆ, ದೇವರ ದಯದಿಂದ ಈ ಹಾಡು ಮತ್ತು ಟೀ ಟ್ರೈಲರ್ ತುಂಬ ಬ್ಯಾಂಗ್ಳೂರಲ್ಲಿ ತುಂಬ ಸೌಂಡ್ ಆಗ್ತಾ ಇದೆ. ಎಲ್ಲರೂ ಕೇಳ್ತಾ ಇದ್ದಾರೆ, ಎಲ್ಲರೂ ಮೆಚ್ಕೊಂಡಿದ್ದಾರೆ, ಎಷ್ಟೋ ಲಕ್ಷ ವ್ಯೂವರ್ಸ್ ಆಗಿದ್ದಾರೆ. ಆ, ಇದರಿಂದ ನಿಮ್ಮ ಎಲ್ಲರ ಆಶೀರ್ವಾದ ಅಂತೂ ಈ ಸಿನಿಮಾಗೆ ನಮಗೆ ಸಿಕ್ಕಿದೆ. ಇಬ್ಬರು ಹೀರೋಯಿನ್ ಇದ್ದಾರೆ. ಒಬ್ಬಳು, ಅವಳ ಹೆಸರೇ ಬರುವುದಿಲ್ಲ ನನಗೆ, ದೀಪಿಕಾ ದಿನೇಶ್, ಇನ್ನೊಬ್ಬಳು ರಿಷಿಕಾ. ರಿಷಿಕಾ ಅಲ್ಲ, ನಾನು ಯಾವಾಗಲೂ ರಾಂಗ್ ಕರಿತೇನೆ ಅವಳನ್ನು, ರಿಷಿಕಾ. ಇಬ್ಬರು ನಾಯಕಿಯರು ಅಜಯ್ಗೆ. ಬಟ್ ಈ ಸಿನಿಮಾದ ಕತೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಒಬ್ಬ ಹುಡುಗನ ಒಂದು, ಎಲ್ರಿಗೂ ಒಂದೊಂದು ಡ್ರೀಮ್ ಇರುತ್ತೆ. ನಾನೊಬ್ಬ ಪತ್ರಕರ್ತನಾಗಬೇಕು ಅಂತ ಒಂದು ಡ್ರೀಮ್ ಇರುತ್ತೆ ಕೆಲವರಿಗೆ. ನಮ್ಮ ದಿನೇಶ್ಗಿತ್ತು ಚಿಕ್ಕಂದಲ್ಲಿ, ಎಲ್ಲ ಗೋಡೆಯಲ್ಲೆಲ್ಲ ಬರೆಯೋದು ಎಲ್ಲ ಇತ್ತು. ಹಾಗೆ ಪ್ರತಿಯೊಬ್ಬರ ಮನುಷ್ಯನಲ್ಲೂ ಎಲ್ರಿಗೂ ಒಂದೊಂದು ಡ್ರೀಮ್ ಇರುತ್ತೆ. ನನಗೊಂದು ಡ್ರೀಮ್ ಇತ್ತು, ನಾನೊಬ್ಬ ನಟನಾಗಬೇಕು, ನಾನೊಬ್ಬ ಬರಹಗಾರನಾಗಬೇಕು ಅಂತ ಚಿಕ್ಕಂದಿನಿಂದಲೇ, ನಾನೊಬ್ಬ ಯಕ್ಷಗಾನ ಕಲಾವಿದನಾಗಬೇಕು ಅಂತ. ಆದರೆ ಒಂದು ಕಲಾವಿದನಾಗಿದ್ದೇನೆ. ಆ ಡ್ರೀಮ್ನ ಹಿಂದೆ ಪಡೋ ಕಷ್ಟ ಬವಣೆಗಳು ಈ ಸಿನಿಮಾ. ಆ, ಪುರುಷೋತ್ತಮನ ಪ್ರಸಂಗ ಆಗಿದೆ. ಆ ಪಾತ್ರಕ್ಕೆ ಸಂಪೂರ್ಣ ನ್ಯಾಯ ಕೊಟ್ಟಿದ್ದಾರೆ ನಮ್ಮ ಹುಡುಗ. ಜೊತೆಗೆ ಎಲ್ಲರೂ ಇದರಲ್ಲಿ ನವೀನ್ ಡಿ ಪಾಟೀಲ್ ಒಂದು ಒಳ್ಳೆಯ ಪಾತ್ರ ಇದೆ. ಭೋಜರಾಜ್ ವಾಮಂಜೂರ್, ಅರವಿಂದ್ ಬೋಳಾರ್, ನಮ್ಮ ತುಳುನಾಡಿನ ಹಾಸ್ಯ ದಿಗ್ಗಜರು ಕೂಡ ಇದರಲ್ಲಿದ್ದಾರೆ. ಜ್ಯೋತಿ ಶೆಟ್ಟಿ, ಸಾಯಿ ಕೃಷ್ಣ ಕುಡ್ಲ, ದೀಪಕ್ ರೈ ಪಾಣಾಜೆ, ತಿಮ್ಮಪ್ಪ ಕುಲಾಲ್, ಎಲ್ಲ ನಮ್ಮ ಸ್ಥಳೀಯ ಎಲ್ಲ ಪ್ರತಿಭೆಗಳಿಗೆ ಇದರಲ್ಲಿ ಅವಕಾಶ ಕೊಟ್ಟಿದ್ದೇವೆ. ರೂಪಾ ವರ್ಕಾಡಿ ರೂಪಾ ವರ್ಕಾಡಿ ಮತ್ತು ನಮ್ಮ ಪೂಂಜಾ ಇದ್ದಾರೆ, ಪ್ರಕಾಶ್ ಪೂಂಜಾ, ಅವರಿಗಿಬ್ಬರಿಗೂ ಒಳ್ಳೆಯ ಪಾತ್ರ ಸಿಕ್ಕಿದೆ. ಎಲ್ಲರೂ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಬಟ್ ಈ ಸಿನಿಮಾ ನೀವು ನೋಡುವಾಗ ನಿಮಗೆಲ್ಲೋ ನಿಮಗೆ ನಿಮ್ಮ ಮನೆ ಪಕ್ಕ ಆದ ಅನುಭವ ಅಂತೂ ಖಂಡಿತ ಆಗ್ತದೆ. ಎಲ್ಲೋ ಈ ಘಟನೆ ಆಗಿದೆ. ಇದು ನನ್ನ ಮ ನನ್ನ ನನ್ನಲ್ಲಾದ ಅನುಭವವನ್ನು ನಾನು ಬರೆದ ಕಥೆ ಇದು ಪುರುಷೋತ್ತಮ ಪ್ರಸಂಗ. ಈ ಪ್ರಸಂಗ ಬಹುಶಃ ಕರಾವಳಿಯಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಒಂದು ಮನೆಯಲ್ಲಿ ಆಗಿರ್ತದೆ. ಹಾಗೆ ಈ ಸಿನಿಮಾ ನಿರ್ಮಾಣ ಆಯಿತು. ಇದಕ್ಕೆ ಯಾವುದೇ ತೊಂದರೆ ಆಗದಂಗೆ ನಮಗೆ ನಿರ್ಮಾಪಕರು ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ಅಂದರೆ ಇವತ್ತಿನವರೆಗೂ ನಮ್ಮನ್ನು ಅವರು ಬಿಟ್ಟು ನಾವು ನಾವು ಬೇರೆ ಅವರು ಬೇರೆ ಎಲ್ಲ ಒಂದೇ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಅಂಥ ನಿರ್ಮಾಪಕರು ಸಿಗೋದು ಬಾ ದೇವರ ದಯದಿಂದ ಭಾಳ ಕಷ್ಟ. ಏನು ಬೇಕು ಹೇಳಿ, ಏನು ಮಾಡ್ತೀರ ಮಾಡಿ ಅಂತ ಹೇಳುವಂಥ ನಮ್ಮ ನಿರ್ಮಾಪಕರು, ಜೊತೆಗೆ ನಮ್ಮ ಟೀಮ್ ಅಸೋಸಿಯೇಟ್ಸ್ ಎಲ್ಲ ಎಲ್ಲರೂ ಬೆಳಿಗ್ಗೆ ಆರೂವರೆ ಅಂದರೆ ಏಳು ಗಂಟೆಗೆ ಫಸ್ಟ್ ಶಾಟ್ ಆಗ್ತಾಯಿತ್ತು ಎಲ್ಲ ಇದರಲ್ಲಿ. ಇಲ್ಲೇ ಹತ್ರ ಹತ್ರ ಬಜ್ಪೆ ಹತ್ರ ಅಕ್ಕಪಕ್ಕ ಈ ಸಿನಿಮಾ ಶೂಟ್ ಆಗಿದೆ. ನಾಲ್ಕು ಹಾಡಿದೆ. ಅದು ಒಂದನ್ನು ಜಯಂತ್ ಕಾಯ್ಕಿಣಿ ಬರೆದಿದ್ದಾರೆ. ಈಗ ಮತ್ತೆ ಮತ್ತೆ ನಿನ್ನ ಕಂಡರೆ, ಇದು ಜಯಂತ್ ಕಾಯ್ಕಿಣಿ ಬರೆದಿದ್ದಾರೆ. ಇನ್ನೊಂದು ಪ್ರೊಫೆಸರ್ ಡಾಕ್ಟರ್ ಪದ್ಮಶ್ರೀ ದೊಡ್ಡರಂಗೇಗೌಡ ಅವ್ರ ಮನೆಗೆ ನಾವು ಹೋಗಿದ್ದೀವಿ. ಅದು ನಮ್ಮ ಪುಣ್ಯ ಸರ್, ಅವ್ರು ನಮ್ಗೆ ಕರ್ಕೊಂಡು ಹೋಗಿದ್ರು. ನಾಗೇಂದ್ರ ಪ್ರಸಾದ್ ಅವರೊಂದು ಒಂದು ಮೋಟಿವೇಶನ್ ಸಾಂಗ್ ಬರೆದಿದ್ದಾರೆ, ಸೂಪರಾಗಿ ಬರೆದಿದ್ದಾರೆ, ಅದು ರಿಲೀಸ್ ಮಾಡಿಲ್ಲ. ಆಮೇಲೆ ಒಂದು ಸಾಂಗನ್ನು ಇವರು ಬರೆದಿದ್ದಾರೆ. ಯಾರು ಸರ್ ಅವರು?
ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಸರ್.
ಒಂದು ಹಾಡನ್ನು ನಾನು ಬರೆದಿದ್ದೀನಿ. ಹಾಗೆ ಈ ಸಿನಿಮಾ ಅಂತೂ ಒಂದು ಟೀಮ್ ವರ್ಕಲ್ಲಿ ಆಗಿದೆ. ಒಳ್ಳೆಯ ಒಂದು ಕುಟುಂಬದ ಜೊತೆಗೆ ಒಂದು ಸಿನಿಮಾ ಆಗಿದೆ. ದಯವಿಟ್ಟು ನಾನು ಪ್ರಪ್ರಥಮ ಬಾರಿ ಎಮೋಷನ್ ಆಗಿ ಹೇಳ್ತಾ ಇದ್ದೇನೆ, ಈ ಸಿನಿಮಾಕ್ಕೆ ಇದುವರೆಗೂ ಮಾಡದಂಥ ಆಶೀರ್ವಾದ ನೀವು ಮಾಡಲೇಬೇಕು. ನಿಮ್ಮ ಕಡೆಯಿಂದ ನನಗೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಲಿಕ್ಕೆ ನೀವು ಅನುವು ಮಾಡಿಕೊಡ್ಬೇಕು. ತುಳುನಾಡಿನ ಹೆಸರನ್ನು, ತುಳುನಾಡಿನ ತುಳು ಭಾಷೆಯ ಜನರನ್ನು ನಾನು ನಾಟಕದ ಮುಖಾಂತರ ತುಂಬ ನಗಿಸಿದ್ದೇನೆ, ಅಳಿಸಿದ್ದೇನೆ ಕೂಡ. ಈ ಸಿನಿಮಾ ಕೂಡ ನಿಮಗೆ ಭಾಳ ನಿಮ್ಮ ಜೀವನಕ್ಕೆ ಹತ್ತಿರವಾದ ಸಿನಿಮಾ. ನಿಮ್ಮೆಲ್ಲರ ಪ್ರೋತ್ಸಾಹವನ್ನು ಕೇಳ್ತೇನೆ.